ಅದಕ್ಕಿಂತ ಕಮ್ಮಿದು ಇತ್ತು, 800ಗೆಲ್ಲ ಇತ್ತು. ಸೊ ಅದು ವೆಯ್ಟ್ಲೆಸ್ ಇತ್ತು, ಇದ್ರ ತುಂಬ ತೂಕ. ಅವರಿಂದ ತೆಗಿಯಲ್ಲ, ಧೂಳಾಗುತ್ತೆ. ಹಿಂಗೆ ತೋರಿಸ್ತೀನಿ ನೋಡಿ. ಇದೆರಡು ಕೈ, ಇದೆರಡು ಕಾಲು. ಇದನ್ನು ನಾವು ಬೆಂಡ್ ಮಾಡಿ ಹಾಕ್ಬೇಕು. ಅರೆ ನನ್ನ ಲೈಫಲ್ಲಿ, ನನ್ನ ಜೀವನದಲ್ಲಿ ನಾನು ತಗೊಂಡಿರೋದು ಇದು ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ಯಾವ್ದು ಹೇಳಿ ನಾನು ನಿಮಗೆ ತೋರಿಸಿದ್ನಲ್ಲ. ಸೊ ಇದು ಬಂದು ಮೈಸೂರಲ್ಲಿ, ಅಲ್ಲಿ ಕರ್ನಾಟಕ ಸಿಲ್ಕಲ್ಲಿ ಇದು 540 ರುಪೀಸ್ ಆಫರಲ್ಲಿ. ಕಲರ್ ಒಂದೇನೆ ಇರೋದು, ಎರಡು ತಂದಿದ್ದೀನಿ. ಇದು ಬ್ಲೂ ಶೇಡು, ಇದು ಪಿಂಕ್ ಶೇಡ್ ಅಷ್ಟೆ. ಸೇಮ್ ಬಾರ್ಡ್ರ್ ಬಂದಿದೆ, ಆರೆಂಜ್ ಹಿಂಗೆ ಲೈನ್ ಲೈನ್ ಬಂದಿದೆ. ಆ ಥರದ್ದೇ ನಮ್ಮ ನಾದಿನಿ ಕೊಡಿಸಿದ್ದು ನಾನು. ನೋಡಿ, ಇದಕ್ಕೆ ಈ ಥರ ಬ್ಲೌಸು ಗ್ರೀನ್. ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel.
Welcome back to my YouTube channel.
So ನಾನು ನಿನ್ನೆ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಯಾವ್ಯಾವ ಸ್ಯಾರಿ ತಂದೆ ಮತ್ತು ಏನೇನು ಶಾಪಿಂಗ್ ಮಾಡಿದ್ದೀನಿ ಹಬ್ಬಕ್ಕೆ ಅಂತ ತೋರಿಸ್ತೀನಿ ಅಂತ. ಸೊ ಈ ವಿಡಿಯೋ ಅದಾಗಿರುತ್ತೆ. ನಾನು ಮಾರ್ಕೆಟ್ ಕೂಡ ಹೋಗಿ ಸ್ವಲ್ಪ ಐಟಮ್ಸು ಕೂಡ ತಂದಿದ್ದೀನಿ ಹಬ್ಬಕ್ಕೆ, ಅದನ್ನು ತೋರಿಸ್ತೀನಿ. ಅದ್ರ ಜೊತೆಗೆ ಸ್ಯಾರಿಗಳು ಯಾರ್ಯಾರಿಗೆ ಯಾವ್ಯಾವುದು ಏನೇನು, ನನಗೆ ಯಾವ್ದು ತೊಗೊಂಡೆ ಏನೆಲ್ಲ ಈ ವಿಡಿಯೋದಲ್ಲಿದೆ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹೂವು ಹಣ್ಣು ಒಂದು ತಂದಿಲ್ಲ, ಅದು ನೆಕ್ಸ್ಟ್ ಇನ್ನೇನು ಹಬ್ಬ ನಾಳೆ ಇನ್ನೊಂದು 2 ಡೇಸ್ ಇದೆ ಅನ್ನುವಾಗ ತಗೊಂಬಂದು ಫ್ರಿಜ್ಜಲ್ಲಿ ಇಟ್ಕೋಬೋದು ಹೂವೆಲ್ಲ, ಹಣ್ಣು ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ತಂದಿದ್ದೀನಿ. ಇನ್ನು ಸೇಟು ಅಂಗಡಿಗೆ ಹೋಗಿ ಬೆಳ್ಳಿದು ಮತ್ತು ಚಿನ್ನದ್ದು ಎರಡು ತರಬೇಕಷ್ಟೆ. ಇನ್ನು ಆಲ್ಮೋಸ್ಟ್ ಅಲ್ಲೆಲ್ಲನೂ ಮುಗಿಸಿದ್ದೀನಿ. ಸೊ ನೋಡೋಣ, ಈಗ ಸದ್ಯಕ್ಕೆ ನಾನು ಏನೇನು ತಂದಿದ್ದೀನಿ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನೋಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಎಲ್ರೂ. ಬನ್ನಿ ನೋಡೋಣ. ಹಾಯ್ ಎಲ್ರಿಗೂ, ನಾನು ಹೇಳಿದ್ದೆ ನೈಟೇ ಬೇಗ ಹೋದರೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಸ್ಯಾರಿದು ಅಂತ ಹೇಳ್ಬಿಟ್ಟು. ಸೊ ನಾವು ಬಂದಿದ್ದೆ 11:45. ಸೊ ಲೇಟಾಗಿತ್ತಲ್ಲ, ಸರಿ ಏನು ನೋಡಲೇ ಇಲ್ಲ ನಾವು, ಕವರ್ ತೆಗೆದು ಎಲ್ಲ ಹಂಗಂಗೆ ಇಟ್ಬಿಟ್ಟು ಮಲ್ಕೊಂಬಿಟ್ವಿ. ಸೊ ನಮ್ಮ ಅಕ್ಕದು 3 ಸ್ಯಾರಿ ಇತ್ತು, ಅವಳು ತೊಗೊಂಡೋಗ್ಬಿಟ್ಟಿದ್ದಾಳೆ. ಅವಳಿಗೆ ಹೇಳಿದ್ದೀನಿ ವಿಡಿಯೋ ಕಳ್ಸೋಕ್ಕೆ, ಅದನ್ನು ತೋರಿಸ್ತೀನಿ ನಿಮಗೆ, ಇದಕ್ಕೆ ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ನಾನು ಮಾರ್ಕೆಟ್ಗೆ ಅದ್ರ ಮಾರನೇ ದಿನವೇ ಮಾರ್ಕೆಟ್ಗೆ ಹೋಗ್ಬಿಟ್ಟು ಐಟಮ್ ಎಲ್ಲ ತಂದರೆ ಅದ್ರ ನೆಕ್ಸ್ಟ್ ಡೇ ಇದು ಲಾಗ್ ಮಾಡ್ತಾ ಇರೋದು, ನಾನು ಕಂಟಿನ್ಯೂ ಮಾಡ್ತಿರೋದು. ಸೊ ಅವಳು ಇದ್ಲಲ್ಲ, ಅವಳಿಗೆ ಮಾರ್ಕೆಟಲ್ಲೆಲ್ಲ ಅಂಗಡಿಗಳು ಗೊತ್ತು, ಮತ್ತು ಏನೇನು ಸಿಗುತ್ತೆ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದೆಲ್ಲ ಗೊತ್ತಿತ್ತು. ಸೊ ಹಂಗೆ ಹೆಂಗೂ ಇದ್ಲಲ್ಲ, ನೈಟ್ ಲೇಟಾಗಿತ್ತು, ಇಲ್ಲೇ ಉಳ್ಕೊಂಡಿದ್ಲು. ಬೆಳಗ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಉಳ್ಕೊಂಡಿದ್ಲು. ಅವಳು ನೈಟೇ ಹೋಗ್ತೀನಿ ಅಂತಿದ್ಲು. ನಾನು ಹಸ್ಬೆಂಡ್ ಕಳಿಸ್ಲಿಲ್ಲ. ಅವರು ಲೇಟಾಗಿದೆ, ಇಷ್ಟೊತ್ತಿನಲ್ಲಿ ಹೋಗೋದು ಚೆನ್ನಾಗಿರಲ್ಲ, ಬೇಡ ಮನೇಲೇ ಇರಿ, ಇಲ್ಲೇ ಉಳ್ಕೊಳ್ಳಿ ಅಂತ ಉಳಿಸ್ಕೊಂಡ್ರು. ಸೊ ನಾನು ಹಂಗೆ ಹೇಳಿದೆ. ಆಮೇಲೆ ಮಾರ್ಕೆಟ್ಗೆ ಹೋಗೋ ಪ್ಲ್ಯಾನ್ ಏನಿರಲಿಲ್ಲ. ಸೊ ಇನ್ನೂ ಒಂದು ತಿಂಗಳಿದೆ ನಾವು ಪೂಜೆ ಮಾಡಿಸೋದು.
ಸೊ ನನಗೇನು ಅನ್ನಿಸ್ತು ಅಂದರೆ, ಅವಾಗ ಹೋದಾಗ ರೇಟ್ ಜಾಸ್ತಿ ಇರುತ್ತೆ, ಯಾಕಂದರೆ ಗೌರಿ ಹಬ್ಬ ಹತ್ತತ್ರ ಬಂದಿರುತ್ತೆ, ವರಮಹಾಲಕ್ಷ್ಮಿ ಮುಗ್ದೋಗಿರುತ್ತೆ. ಸೊ ಈಗ ಹೋಗಿ ತಂದರೆ ನಮಗೊಂದು ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಗ್ಬೋದು ಅಂತ ಒಂದು ಐಡಿಯಾ ಬಂತು. ಸೊ ನಮ್ಮ ಅಕ್ಕಂಗೆ ಹೇಳಿದೆ, ಸರಿ ನಡಿ ನಾನು ಇದ್ದೀನಲ್ಲ, ನಿಂಗೆ ಏನೇನು ಬೇಕೆಲ್ಲ ಕೊಡಿಸ್ಬಿಟ್ಟು ನಾನು ಹಂಗೆ ಹೋಗ್ತೀನಿ, ನೀನು ಹಿಂಗೆ ಬಾ ಅಂತ ಹೇಳಿದ್ಲು. ಸೊ ಹಂಗಾಗಿ ಮಾರ್ಕೆಟ್ಗೆ ಹೋಗಿ ನೆನ್ನೆ ಏನೇನು ತೊಗೊಂಬಂದೆ ಅದನ್ನು ಈಗ ತೋರಿಸ್ತೀನಿ, ಅದ್ರ ಜೊತೆ ಸ್ಯಾರಿಯನ್ನು ತೋರಿಸ್ತೀನಿ ನೋಡಿ. ಅದ್ರ ಜೊತೆ ಲಕ್ಷ್ಮೀ ಕೂರ್ಸೋಕ್ಕೆ ಈ ಕಬ್ಬಣದಲ್ಲಿ ಇದನ್ನು ಸ್ಟ್ಯಾಂಡ್ ಥರ ಮಾಡಿದ್ದಾರೆ, ಅದನ್ನು ತೊಗೊಂಬಂದಿದ್ದೀನಿ. ಅದು ಎಷ್ಟಾಯಿತು ಏನು ಅಂತೆಲ್ಲ ತೋರಿಸ್ತೀನಿ ನೋಡಿ. ಹಂಗೆ ಇವತ್ತು ಶುಕ್ರವಾರ ಆಗಿತ್ತು. ಸೊ ಆಷಾಢ ಶುಕ್ರವಾರ ಅಲ್ಲ, ಸೊ ಪೂಜೆ ಎಲ್ಲ ಮುಗೀತು. ಈಗ ಕುತ್ಕೊಂಡು ಕಂಟಿನ್ಯೂ ಮಾಡೋಣ ವಿಡಿಯೋನ. ಎಲ್ಲ ಕೆಲಸ ಮುಗ್ದಿದೆ, ಅಡುಗೆ ಮಾಡಬೇಕು, 1 ಗಂಟೆ ಆಗಿದೆ. ಸೊ ಇದನ್ನು ಮುಗಿಸ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ, ನಿಮಗೆಲ್ಲ ತೋರಿಸೋಣ ಅಂತ. ಸೊ ತೋರಿಸ್ತೀನಿ ನೋಡಿ ಆ ಸ್ಟ್ಯಾಂಡ್ ಹೇಗಿದೆ ಅಂತ. ಅದು ಎತ್ತಾಡೋಕ್ಕಾಗಲ್ಲ, ಇಲ್ಲಿ ಮೂಲೆಯಲ್ಲಿ ಇಟ್ಬಿಟ್ಟಿದ್ದೀನಿ ನೋಡಿ. ಇದೇ ಸ್ಟ್ಯಾಂಡ್, ಇದು ಉಲ್ಟಾ ಆಗಿದೆ. ಇದಕ್ಕೂ ಮುಂಚೆ ಬರೀ ಇಷ್ಟು ಬಂದು ಈ ಥರ ಮಧ್ಯೆ ಒಂದು ಕಂಬಿ ಬರೋದು, ಈಗ ಈ ಥರ ಎಕ್ಸ್ಟ್ರಾ ಕೂಡ ಬಂದಿದೆ. ಇದಕ್ಕೆ ಅದೇ ಕಾಲು ಎರಡು, ಇದೆರಡು ಕೈಗೆ ನಾವು ತಂದಿರ್ತೀವಲ್ಲ ಅದನ್ನು ಹಾಕಿ ಅಲಂಕಾರ ಮಾಡೋಕ್ಕೆ ಇಷ್ಟು ಹೈಟ್ ಇದೆ. ಇದು ಬಂದು 1000 ರುಪೀಸ್ ಕೊಟ್ಟೆ ನಾನು, ಅವರು 1500 ಹೇಳಿದ್ರು. ನೀವು ವರಮಹಾಲಕ್ಷ್ಮಿ ಹತ್ತತ್ರ ಹೋಗಿ ಕೇಳಿದ್ರೆ ಇನ್ನೂ ಜಾಸ್ತಿ ಹೇಳ್ತಾರೆ, ಬಟ್ ವೆಯ್ಟ್ ಚೆನ್ನಾಗಿದೆ. ಇದಕ್ಕಿಂತ ಕಮ್ಮಿದು ಇತ್ತು, 800ಗೆಲ್ಲ ಇತ್ತು. ಸೊ ಅದು ವೆಯ್ಟ್ಲೆಸ್ ಇತ್ತು. ಇದ್ರ ತುಂಬ ತೂಕ ಇದೆ ಇದು. ಇದ್ರ ಮೇಲೆ ಏನಾದರೂ ಇಟ್ರು ಬೀಳುತ್ತೆ. ಈಗ ಲಕ್ಷ್ಮೀನ ಕೂರಿಸಿದ ಮೇಲೆ ನೀಟಾಗಿ ಕೂರಿಸ್ಬೇಕು, ಹೆಂಗೆ ಬೇಕು ಹಂಗೆ ಕೂರಿಸಿ ಅದು ಬಿದ್ದರೆ ಅಪಶಕುನ ಥರ ಅಲ್ವಾ. ಸೊ ಹಂಗಾಗಿ ನಾನು ವೆಯ್ಟ್ ಇರೋದೇ ತಂದೆ, ನೀಟಾಗಿ ಕುತ್ಕೊಳತ್ತೆ ಅಂತ ಹೇಳ್ಬಿಟ್ಟು ಈ ಥರ ತಂದಿದ್ದೀನಿ. ಸೊ ಇದಕ್ಕೆ ಕೈ ಕಾಲು ಎಲ್ಲ ನಾನೇನು ತಂದಿರಲಿಲ್ಲ, ಈ ಸಲ ಎಲ್ಲ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ಸೊ ಮಾರ್ಕೆಟಿಂದನೂ ಏನೇನು ತಂದೆ ಮತ್ತು ಸ್ಯಾರಿ ಎರಡು ತೋರಿಸ್ತೀನಿ ನೋಡಿ. ನನಗಂತೂ ಏರ್ ಫಾಲು ಆಗ್ತಾನೇ ಇರುತ್ತೆ. ಏರ್ ಫಾಲ್ ಆದ್ರೂ ಏರು ಬೆಳೆಯುತ್ತೆ ನನಗೆ, ಅದೊಂದು ಬೇಜಾರಿಲ್ಲ. ಇಲ್ಲಾಂದರೆ ಏರ್ ಫಾಲ್ ಆಗ್ತಾಯಿದ್ರೆ ಕೂದಲು ಬೆಳೀಲಿಲ್ಲ ಅಂದರೆ ಫುಲ್ಲು ಪಾಣಿ ಬುಳ್ಳೆ ಥರ ಕಾಣ್ಬಿಡುತ್ತೆ. ಸೊ ನನಗೆ ಏರ್ ಗ್ರೋತ್ ಚೆನ್ನಾಗಿದೆ, ಹಾಗೆ ಏರ್ ಫಾಲ್ ಕೂಡ ಆಗುತ್ತೆ. ಏರ್ ಫಾಲ್ನ ನಿಲ್ಸೋಕ್ಕಾಗಲ್ಲ, ಬಟ್ ಹೊಸ ಏರ್ ಬೆಳೆಯೋ ಥರ ನಾವು ಎಣ್ಣೆ ಅದೆಲ್ಲ ಹಚ್ಬಿಟ್ಟು ಇದು ಮಾಡ್ಕೋಬೋದು. ಹಿಂಗೆ ಏರ್ ಫಾಲ್ ಆಗ್ತಾ ಇರುತ್ತಲ್ಲ, ಉದ್ರಿರುತ್ತಲ್ಲ, ಅದು ಹಿಂದೆ ಕೈ ಟಚ್ ಆದರೆ ಏನೋ ಒಂಥರ ಬುಳ್ಬುಳು ಅನ್ನಿಸ್ತಾ ಇರುತ್ತೆ. ಸೊ ನಾನು ಮಂಗಳಗೌರಿಗೆ ಏನೇನು ತಂದೆ ಅಂದರೆ, ಮಾಮೂಲಿ ಇದು ಗಂಗೆ ಶಾಪ್ ಅಂತಾರಲ್ಲ, ಅರಶಿನ ಕುಂಕುಮ ಎಲ್ಲ ಸಿಗುತ್ತಲ್ಲ, ಅಲ್ಲಿ ಈ ಥರದ್ದು ಮರ ತಂದೆ. ಇದರಲ್ಲಿ 5 ಜನ ಮುತ್ತೈದೆಯರಿಗೆ ಬಾಗ್ನದ್ದು ಐಟಮ್ಮು ಮತ್ತು ಇನ್ನೂ ಏನೇನೋ ಇಡ್ತೀವಿ, ಅದನ್ನ ತೋರಿಸ್ತೀನಿ ಹಬ್ಬದ ದಿನ ಒಂದು ಮರದಲ್ಲಿ ಏನೇನು ಇಡ್ತೀವಿ ಅಂತ. ಚಿನ್ನ ಬೆಳ್ಳಿ ಎರಡನ್ನೂ ಕೊಡಬೇಕಂತೆ. ನಾನು ಎಲ್ರಿಗೂ ರೇಷ್ಮೆ ಸ್ಯಾರಿನೇ ತೊಗೊಂಬಂದಿದ್ದೀನಿ. ನಂಗೊಂದು ಅದು ಆಸೆ ಇತ್ತು, ಕೊಟ್ಟರೆ ರೇಷ್ಮೆ ಸ್ಯಾರಿನೇ ಕೊಡಬೇಕು ಅಂತ. ಸೊ 5 ಜನ ಮುತ್ತೈದೆಯರಿಗಲ್ವ ತೊಗೊಬರೋಣ, ಅದ್ರಲ್ಲಿ ಬೇರೆ ಆಫರ್ ಇತ್ತಲ್ಲ ಅಲ್ಲಿ.
ನಾವು ತಂದಿದ್ದು 40% ಏನೋ ಆಫರಲ್ಲಿ ತಂದಿದ್ವು. 50% ಇತ್ತು. 10%ಇಂದ 50%ವರೆಗೂ ಅಲ್ಲಿ ಆಫರ್ ಇತ್ತು. ನಮ್ಗೆ ಯಾವ್ದು ಬೇಕು ಅದು ತೊಗೋಬೋದಿತ್ತು. ಸೊ ನಾನು 40ಲಿ ಸ್ವಲ್ಪ, 10%ಅಲ್ಲಿ ಒಂದು ಹಂಗೆ ಸ್ವಲ್ಪ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ. ಸೊ ಈ ಥರ ಮರ ತೊಗೊಂಬಂದೆ ಮಾರ್ಕೆಟಲ್ಲಿ. ಇಲ್ಲೆಲ್ಲ ತೊಗೊಳಕ್ಕಾಗಲ್ಲ, ಇಲ್ಲಿ ಈಗ ಸಿಗೋದು ಇಲ್ಲ, ಹಬ್ಬ ಹತ್ರ ಬಂದಾಗೆ ತರೋದು ಇಲ್ಲಿ. ಸೊ ಮಾಮೂಲಿ ಇದು ಗೆಜ್ಜೆ ವಸ್ತ್ರ, ಅರಶಿನ, ಕುಂಕುಮ, ಬತ್ತಿ, ಈ ಥರದ್ದು ಐಟಮ್ ಅಷ್ಟೇ ಇದರಲ್ಲಿ. ಬಾಗ್ನದ ಐಟಮ್ ಅಂದರೆ ಮರದಲ್ಲಿ ನೋಡಿ ಈ ಥರ ಇಡಬೇಕು, ಈ ಥರದ್ದು ಆ ಮರದಲ್ಲಿ ಇದನ್ನು ಒಂದು ಇಡಬೇಕು. ತುಂಬ ಐಟಮ್ ಇಡಬೇಕು, ಅದರಲ್ಲಿ ಇದು ಒಂದು. ಸೊ ಇಷ್ಟು ಮಾರ್ಕೆಟಲ್ಲಿ ತಂದಿರೋದು. ಮತ್ತು ಕೈ ಎಲ್ಲ ತಂದಿದ್ದೀನಿ ಅನ್ನಲ್ಲ, ಅದನ್ನು ತೋರಿಸ್ತೀನಿ ನೋಡಿ ಎಷ್ಟು ದೊಡ್ಡದಿದೆ. ನಾನು ಇದಕ್ಕೆ ಜಾಸ್ತಿ ಹೇಳ್ತಾರೆ ಅಂದ್ಕೊಂಡಿದ್ದೆ, 450 ರುಪೀಸ್ ತೊಗೊಂಡ್ರಿ ಇದನ್ನ. ನಮ್ಮ ಅಕ್ಕ ಪರವಾಗಿಲ್ಲ ರೇಟು, ನೀನು ಹಬ್ಬದ ಟೈಮಲ್ಲಿ ಬಂದರೆ ಇನ್ನೂ ಜಾಸ್ತಿ ತೊಗೊತಿದ್ರು ಅಂತ. ಇದನ್ನು ಕಂಬಿಗೆ ಹಾಕಿ ನೀಟಾಗಿ ಕಟ್ಟಿ ಅಲಂಕಾರ ಮಾಡಬೇಕು ಮಾಡೋ ದಿವಸ. ಸೊ ಕವರಿಂದ ತೆಗಿಯಲ್ಲ, ಧೂಳಾಗುತ್ತೆ. ಹಿಂಗೆ ತೋರಿಸ್ತೀನಿ ನೋಡಿ. ಇದೆರಡು ಕೈ, ಇದೆರಡು ಕಾಲು. ಇದನ್ನು ನಾವು ಬೆಂಡ್ ಮಾಡಿ ಹಾಕ್ಬೇಕಾದ್ರೆ ಹಿಂಗೆ ಬೆಂಡ್ ಮಾಡ್ಕೋಬೇಕು. ಬೆಂಡ್ ಆಗುತ್ತೆ ಇದು ಫುಲ್ ಒಳಗಡೆ ಎಲ್ಲ ಹತ್ತಿ ಹಾಕಿರೋದ್ರಿಂದ, ಕಾಟನ್ ಹತ್ತಿ ಇರೋದ್ರಿಂದ ಆರಾಮಾಗಿ ಬೆಂಡಾಗುತ್ತೆ. ಇದನ್ನು ಯೂಸ್ ಮಾಡ್ಬೋದು. ಸೊ ಈ ಸಲನೇ ತಂದಿರೋದು ಅದನ್ನ ನಾನು. ಇಲ್ಲಿ ಇದೇ ಪ್ಲೇಸಲ್ಲೇ ಕೂರಿಸೋದು ದೇವ್ರನ್ನ. ಇದು ಫುಲ್ ಗೋಡೆ ಹಿಂಗೆ ಫುಲ್ ದೊಡ್ಡದಾಗಿ ಚೆನ್ನಾಗಿದೆ. ಟೇಬಲ್ ಇದೆ, ಇಷ್ಟು ಹೈಟ್ಗೆ, ಇಷ್ಟು ಹೈಟ್ ಟೇಬಲ್ ಇದೆ, ಇಷ್ಟು ಉದ್ದ ಇದೆ, ಆರಾಮಾಗಿ ಕೂರಿಸ್ಬೋದು. ಮತ್ತು ಇನ್ನೊಂದು ನೋಡ್ಕೊಂಬಂದಿದ್ದೀನಿ ನಾನು, ಅವತ್ತು ಎಲ್ಲಾನು ತರಕ್ಕೆ ನನ್ನ ಕೈಲಿ ಆಗಲಿಲ್ಲ ಅಂತ ಬಿಟ್ಟು ಬಂದಿದ್ದೀನಿ. ಈ ಥರ ಬರ್ತಡೇಗೆ ಇಡ್ತಾರಲ್ವ ಹಿಂದೆಗಡೆ ಫ್ಲವರ್ ಡೆಕೋರೇಷನ್ ಮಾಡೋಕ್ಕೆ, ಅದನ್ನು ನೋಡ್ಕೊಂಬಂದೆ. ಅದು 500 ಇಂದನೂ ಸ್ಟಾರ್ಟಿಂಗ್ ರೇಂಜಲ್ಲಿದೆ. ಸೊ ನೋಡೋಣ ಅವತ್ತೇನಾದರೂ. ಈಗ ಹೂವು ಅದೆಲ್ಲ ನಾನು ತಂದಿಲ್ಲ, ಹೂವು ಹಣ್ಣು ಎಲ್ಲ ಅವತ್ತೇ ತರಬೇಕು, ಈಗಲೇ ತಂದಿಟ್ಕೊಳಕ್ಕಾಗಲ್ವಲ್ಲ, ಇದೆಲ್ಲ ಏನಾಗಲ್ಲ. ಸೊ ಇದನ್ನೆಲ್ಲ ಫಸ್ಟೇ ರೆಡಿ ಮಾಡ್ಕೊತಾ ಇದ್ದೀನಿ. ಅವತ್ತೇನಾದರೂ ನನಗೆ ಟೈಮ್ ಇದ್ದು ದುಡ್ಡು ಇದೆ ಅಂದರೆ ತೊಗೊಂಬರ್ತೀನಿ, ಇಲ್ಲ ಅಂದರೆ ಹಾಗೆ ಬೇರೆ ಥರ ಡೆಕೋರೇಷನ್ ಮಾಡಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ. ಸೊ ನೀವೆಲ್ಲ ಕಾಯ್ತಾ ಇರೋದು ಸ್ಯಾರಿಗೋಸ್ಕರ, ಅದನ್ನು ತೋರಿಸ್ತೀನಿ. ಅದಕ್ಕೆ ಮುಂಚೆ ಇದೊಂದು ಫುಲ್ಲು 8 ಡಜನ 9 ಡಜನ ಬರುತ್ತಂತೆ ಇದು ಬಳೆ. ಸೊ ಫುಲ್ಲು ಒಂದೇ ಸೈಜ್ ತಂದ್ಬಿಟ್ಟಿದ್ದೀನಿ, ಯಾಕಂದರೆ ಯಾರ್ಯಾರ್ದು ಯಾವ್ಯಾವ ಸೈಜ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಸಿರು ಬಳೆನೇ ಕೊಡಬೇಕಂತೆ. ಸೊ ಈ ಥರ ಹಸಿರು ಬಳೆ ತಂದಿದ್ದೀನಿ ನೋಡಿ, ಈ ಥರ ಹಸಿರು ಬಳೆ. ಸೊ ಇದನ್ನು ಬಂದು ಮಾರ್ಕೆಟಲ್ಲಿ 250 ಇದು ಫುಲ್ಲು. ಇಲ್ಲೆಲ್ಲ ಜಾಸ್ತಿ ಇರುತ್ತೆ ಅಂತ ಅನ್ಕೋತೀನಿ, ಮಾರ್ಕೆಟಲ್ಲಿ ಕಡಿಮೆ ಇರುತ್ತೆ.
ಸೊ ಅದಾಯಿತು. ಈಗ ಫೈನಲಿ ಸ್ಯಾರಿಗೆ ಬರೋಣ. ಇನ್ನೊಂದು ಏನಾಯಿತು ಹೋದಾಗ ಅಂದರೆ, ನಾನು ಸ್ವಲ್ಪ ಅಮೌಂಟ್ ನನ್ನ ಹತ್ರ ಯಾವಾಗಲೂ ನಾನು ಸೇವಿಂಗ್ಸ್ ಮಾಡಿ ಇಟ್ಟಿರ್ತೀನಿ, ಒಂದು 5,000 ಆದರೂ ಇಟ್ಟಿರ್ತೀನಿ. ಸೊ ನನಗೂ ತೊಗೋಬೇಕಿತ್ತಲ್ಲ ಸ್ಯಾರಿ. ಈಗ ಲಕ್ಷ್ಮಿಗೆ ತುಂಬ ಕಾಸ್ಟ್ಲಿ ಸೀರೆ ಉಡಿಸ್ಬೋದು. ಈಗ ನಾವೇ ಪೂಜೆ ಮಾಡೋದಾದರೆ ನಾವು ನೋಡಿಕೊಂಡು ಮಾಡ್ತೀವಿ, ಅರಿಶಿನ ಕುಂಕುಮ ಬೀಳದೆ ಇರೋ ಥರ ನೀಟಾಗಿ. ಈಗ ಪುರೋಹಿತ್ರನ್ನ ಕರೆಸಿ ನಾವು ಮಾಡ್ತಾ ಇರೋದು. ಸೊ ಅವ್ರು ಏನಿಲ್ಲ, ಅರಿಶಿನ ಕುಂಕುಮ ಹೂವು ಗೆದ್ದು ಹಿಂಗೆ ಹಾಕ್ತಾ ಇರ್ತಾರೆ. ಸೊ ಹಂಗಾಗಿ ನಾನು ಲಕ್ಷ್ಮಿ ಗುಡ್ಸೋಕ್ಕೆ ಅಂತಲೇ ಸ್ವಲ್ಪ ಕಡಿಮೆ ರೇಟ್ದು ಬೇರೆ ತಂದಿದ್ದೀನಿ. ಬಾಗ್ನಕ್ಕೆಯನ್ನು ಇಡಬೇಕಲ್ವಾ, ಬ್ಲೌಸ್ ಪೀಸ್ ಇಡಬೇಕು, ಅದ್ರ ಬದಲು ಈ ಸ್ಯಾರಿನೇ ಇಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಚೆನ್ನಾಗಿರೋದೇ ತಗೋ ಅಂದರು ನಮ್ಮ ಹಸ್ಬೆಂಡು. ಇದು ಬಂದು ತುಂಬ ಕಾಸ್ಟ್ಲಿ ಸ್ಯಾರಿ, 12,000 ಇದು. ಸೊ ಅಷ್ಟೊಂದು ಆಯ್ತಲ್ಲ, ಅಷ್ಟೊಂದು ರೇಟ್ ಇದೆ, ಬೇಡ ಅಂತ ನಾನು ನಮ್ಮ ಹಸ್ಬೆಂಡ್ಗೆ ಹೇಳಿದೆ. ನೋಡು, ನಾನು ಒಂದು 5-6 ಸಾವಿರ ಕೊಡ್ತೀನಿ, ಅದ್ರ ಮೇಲೆ ನಿನ್ನ ಹತ್ರ ಇಟ್ಕೊಂಡಿರ್ತೀಯಲ್ಲ, ಅಲ್ಲಿ ಇಲ್ಲಿ ತೆಗೆದು ತಗೋ ಅಂದರು. ಸೊ ಅವರು ಕೊಡ್ತೀನಿ ಅಂದ್ರಲ್ಲ, ಸರಿ ನನ್ನ ಹತ್ರನೂ ಸ್ವಲ್ಪ ಇತ್ತು, ಅದನ್ನು ಹಾಕಿ ತೊಗೊಂಡಿದ್ದೀನಿ. ಅವ್ರ ಸೆಲೆಕ್ಷನ್ ಇದು ಕಲರು. 12,000 ರೂಪಾಯಿ ಇದು. ಇದರಲ್ಲೇ ಫುಲ್ ಗೋಲ್ಡ್ ನಮ್ಮಕ್ಕ ತಗೊಂಡಿದ್ದು ನೋಡಿ. ಇದು ಗೋಲ್ಡನ್ ಲೆವೆಂಡರ್ ಮಿಕ್ಸ್. ಈ ಕಲರ್ ನಂಗೆ ತುಂಬ ಇಷ್ಟ ಇತ್ತು, ನಾನು ತಗೋಬೇಕು ಅಂತಲೇ ಇದ್ದೆ. ಸೊ ತಗೊಳಕ್ಕಾಗಿರ್ಲಿಲ್ಲ, ಈಗ ತಗೊಂಡೆ. ಇದಕ್ಕೆ ನೋಡಿ ಹಿಂಗಿಡಿದ್ರೆ ಫುಲ್ ಗೋಲ್ಡ್ ಥರ ಕಾಣುತ್ತೆ, ಡಬಲ್ ಶೇಡ್ ಇದೆ ಇದು. ಹಂಗಾಗಿ ನಮ್ಮ ಹಸ್ಬೆಂಡ್ಗೂ ಇಷ್ಟ ಆಯಿತು ಈ ಥರ ಸ್ಯಾರಿ. ಇದೇ ಫಸ್ಟ್ ಟೈಮು ನಾನು ಇಷ್ಟು ಕಾಸ್ಟ್ಲಿ ಸ್ಯಾರಿ ನನ್ನ ಲೈಫಲ್ಲಿ, ನನ್ನ ಜೀವನದಲ್ಲಿ ನಾನು ತಗೊಂಡಿರೋದು ಇದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಯಾವ್ದು ಹೇಳಿ ನಾನು ನಿಮಗೆ ತೋರಿಸಿದ್ನಲ್ಲ, ಇದು ಯಾವುದು ಮೈಸೂರು ಸಿಲ್ಕ್ ತೋರಿಸಿದ್ನಲ್ಲ, ಅದು 12,000ನೇ. 12,000ದ್ದು 9,000. ಹಂಗಿದ್ರೆ ಇದೇ ಫಸ್ಟ್ ಟೈಮ್, ಇದು ಜಾಸ್ತಿ ಕಾಸ್ಟ್ಲಿ ಅಂದರೆ ಇದೇ ಫಸ್ಟ್ ಟೈಮ್, ಇದೇ ಆಗುತ್ತೆ ಫಸ್ಟ್ ಸ್ಯಾರಿ ಅಂತ. ನನ್ನ ಜೀವನದಲ್ಲಿ ಫಸ್ಟ್ ಸ್ಯಾರಿ ನಾನು ಇಷ್ಟು ಕಾಸ್ಟ್ಲಿದು ನಾನು ಹುಟ್ಟಾಗಿಂದ ಇಲ್ಲಿವರೆಗೂ ತಗೊಂಡಿರೋದು ಇದೇ ಫಸ್ಟ್ ಟೈಮ್. ನಾನು ಯಾವಾಗೂ ತಗೊಂಡಿರಲಿಲ್ಲ. ಮದುವೆಗಳಲ್ಲೂ ಅಷ್ಟೊಂದು ರೇಂಜೆಲ್ಲ ಕೊಡ್ಸೋ ನಮ್ಮ ಅಪ್ಪ ಅಮ್ಮ ಅಷ್ಟೊಂದು ಶ್ರೀಮಂತರು ಎಲ್ಲ ಬಡವರು, ಒಂದು 1,000 2,000 ಸ್ಯಾರಿಗಳಲ್ಲಿ ಮದುವೆ ಆಗಿರೋದು. ಸೊ ಹಂಗಾಗಿ ಇದು ಒಂಥರ ಆವಾಗೆಲ್ಲ ಡ್ರೀಮ್ ಇತ್ತು ಈ ಥರ ಕಾಸ್ಟ್ಲಿ ಸ್ಯಾರಿ ಉಡಬೇಕು ಅಂತ. ಬಟ್ ಈಗೀಗ ನನಗೆ ಸುಮ್ಮನೆ ವೇಸ್ಟು ಇದಕ್ಕೆ ಇನ್ವೆಸ್ಟ್ ಮಾಡೋದು, ನಾವು ಯಾವಾಗೋ ಒಂದ್ಸಲ ಉಡ್ತೀವಿ, ಮತ್ತೆಲ್ಲೋ ಮೂಲೆಯಲ್ಲಿ ಇಡ್ತೀವಿ, ಯಾವುದೋ ಫಂಕ್ಷನ್ಗೆ ತೆಗಿಯೋದು ಅಂತ. ಬಟ್ ಒಂದು ಇರಲಿಲ್ವಲ್ಲ ನನ್ನ ಹತ್ರ ಇಷ್ಟು ಕಾಸ್ಟ್ಲಿದು. ನಮ್ಮ ಹಸ್ಬೆಂಡು ತಗೋ ಇರಲಿ, ಒಂದಾದರೂ ಇರಲಿ ತಗೋ, ಒಂದು ಇಲ್ವಲ್ಲ ನಿನ್ನ ಹತ್ರ ಅಂತ ಅಂದರು. ಸೊ ಹಂಗಾಗಿ ಅವ್ರು ಸ್ವಲ್ಪ ದುಡ್ಡು ಕೊಟ್ಟರು, ನಾನು ಸ್ವಲ್ಪ ಹಾಕಿ ಇದನ್ನು ಫೈನಲಾಗಿ ತೊಗೊಂಡೆ. ಇದ್ರದ್ದು ಬ್ಲೌಸ್ ಬಂದು ಮಸ್ತಾಗಿದೆ, ಕಲರು ಫುಲ್ ಗೋಲ್ಡಲ್ಲೇ ಬರುತ್ತೆ.
ನೋಡಿ, ಈ ಥರ ಬರುತ್ತೆ ಫುಲ್ಲು ಗೋಲ್ಡ್. ಇದು ನಾವು ಹಂಗೆ ವರ್ಕ್ ಮಾಡಿ ಹೊಲ್ಸಿದ್ರೆ ಬೇರೆ ಎಲ್ಲ ಸ್ಯಾರಿಗೂ ಹಾಕೋಬೋದು. ನಮ್ಮ ಅಕ್ಕನ ಮಗಳು ಒಂದು ತೊಗೊಂಡ್ಲು, ಅವ್ರ ಅಮ್ಮಂಗೆ ಬರ್ತಡೆಗೆ ಅಂತ ಕೊಡ್ಸಿದ್ಲು. ಅದು ಬಂದು 9,000 ಸ್ಯಾರಿ. ಅದೇ ಸೇಮ್ ಹಿಂಗೇನೆ, ಹಿಂಗೆ ಹಿಡಿದ್ರೆ ಕಾಣುತ್ತೆ ನೋಡಿ ನಿಮಗೆ. ಹಿಂಗೆ ಹಿಡಿದ್ರೆ ಹಿಂಗೆ ಇವಾಗ ಹೆಂಗೆ ಕಾಣಿಸ್ತಿದೆ ಇದು ಗೋಲ್ಡು, ಫುಲ್ ಗೋಲ್ಡ್ ಅವಳದು. ಇದು ಲೆವೆಂಡರ್ ಮಿಕ್ಸ್ ಆಗಿದೆ, ಅವಳದು ಬರೀ ಗೋಲ್ಡು. ಅದಕ್ಕೆ ರೆಡ್ಡು, ಬ್ಲ್ಯಾಕ್ ಆ ಥರ ಯಾವ ಬ್ಲೌಸ್ ಆದರೂ ಹಾಕ್ಬೋದು. ಹಂಗಾಗಿ ಅವಳು ಅದನ್ನ ಇಷ್ಟಪಟ್ಟು ತೊಗೊಂಡ್ಲು. ಸೊ ನಾನು ಒಂದು ದಿವಸ ಉಟ್ಕೊತೀನಿ ಅದನ್ನ. ಈ ಬ್ಲೌಸ್ಗೆನೂ ಉಟ್ಕೋಬೋದು ಆ ಸ್ಯಾರಿನ. ಹಂಗಾಗಿ ಅವಳು ಅದನ್ನು ತೊಗೊಂಡ್ಲು, ನಾನು ಇದನ್ನು ತೊಗೊಂಡೆ. ನಿಮಗೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದರೆ ನೋಡಿ, ರೇಟ್ ಕೂಡ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಉಲ್ಟಾ ಕಾಣಿಸ್ತಿದೆ, ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ ರೀ. ನೋಡಿ, ಮೇಲೆ ಎಷ್ಟಿದೆ ಇದು? 14,850 ರೂಪಾಯಿ ಇದೆ. ಇದು 20% ಡಿಸ್ಕೌಂಟ್ ಇಲ್ಲೇ ಹಾಕಿದ್ದಾರೆ ನೋಡಿ. 20% ಡಿಸ್ಕೌಂಟ್ ಹೋಗಿ 11,880, ಅಂದರೆ 12,000 ಅಂದ್ಕೊಳ್ಳಿ. ಇನ್ನೊಂದು 220 ರೂಪಾಯಿ ಕಡಿಮೆ ಅಷ್ಟೇ, 12,000. ಇದೇ ಫಸ್ಟ್ ಟೈಮ್ ನನ್ನ ಹತ್ರ ಇರೋದು ಕಾಸ್ಟ್ಲಿ ಸ್ಯಾರಿ ಅಂತ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇಷ್ಟು ಕಾಸ್ಟ್ಲಿ ಸ್ಯಾರಿ ತಗೊಂಡು ಒಂಥರ ಏನೋ ಒಂಥರ ಖುಷಿ ಆಗ್ತಿದೆ. ನನಗೆ ಮನೆ ತಗೋಬೇಕು ಅಂತ ಆಸೆ ಇದೆಯಲ್ಲ, ಆ ಗೃಹ ಪ್ರವೇಶಕ್ಕೆ ನಾನು ಒಂದು 25,000ದಾದ್ರು ತಗೋಬೇಕು ಅನ್ನೋದು ಆಸೆ ತುಂಬ ಇದೆ. ಯಾಕಂದರೆ ನನ್ನ ಲೈಫಲ್ಲಿ ಯಾವ ಫಂಕ್ಷನ್ಗೆ ಆಗಲಿ, ನಾನು ದೊಡ್ಡೋಳಾದಾಗೂ ನಮ್ಮ ಮನೇಲಿ ತುಂಬ ಬಡತನ ಇತ್ತು, ತಿನ್ನಕ್ಕೆ ಅನ್ನನೇ ಗತಿ ಇರಲಿಲ್ಲ. ಸೊಸೈಟಿ ರೈಸ್ ತರ್ತಾ ಇದ್ದಿದ್ದು ನಮ್ಮ ಅಪ್ಪ ಅಮ್ಮ ಅವಾಗ. ಅವಾಗೆಲ್ಲ ತುಪ್ಪ ಅನ್ನ ಆ ಥರ ಎಲ್ಲ ತಿನ್ನಬೇಕು ಅನ್ನೋದು ಇತ್ತು. ಏನೇನು ತಿಂದಿಲ್ಲ ನಾನು. ದೊಡ್ಡವಳಾದೆ, 5 ದಿನಕ್ಕೆ ಸ್ಕೂಲ್ ಕಳಿಸ್ಬಿಟ್ರು. ನೈನ್ತ್ ಇನ್ನೇನು ಎಂಡ್, 10th ಹೋಗ್ಬೇಕಿತ್ತು ಆ ಟೈಮಲ್ಲಿ. ನಾನು 15 ಇಯರ್ಸ್ಗೆ ದೊಡ್ಡವಳಾಗಿದ್ದು. ಸೊ ಅವಾಗ ಹಂಗಾಗಿತ್ತು ನನ್ನ ಪರಿಸ್ಥಿತಿ. ಒಂದು 5 ಜನ ಮುತ್ತೈದೆಯರಿಗೆ ಎಲೆ ಅಡಿಕೆ ಇಟ್ಟು ಬಾಳೆಹಣ್ಣಿಟ್ಟು ಕೊಡೋ ಅಷ್ಟು ನಮ್ಮ ಅಪ್ಪ ಅಮ್ಮಂಗೆ ಇರಲಿಲ್ಲ. ಅಂದರೆ ಅವ್ರ ಜೀವನ ಅವರಿಗೆ ಕಷ್ಟ ಇತ್ತು, 3 ಜನ ಹೆಣ್ಮಕ್ಳನ್ನ ಸಾಕೋದು. ನಾನು ಅದನ್ನ ಯಾವತ್ತೂ ನಾನು ಕೊರಗಲ್ಲ, ಅದು ನನ್ನ ಒಂದು ಹಣೆ ಬರ ಅದು ಹಂಗಿತ್ತು, ಆಗಬೇಕು ಅಂತ. ಅದಕ್ಕೆ ನಮ್ಮ ಅಪ್ಪ ಅಮ್ಮ ಹೊಣೆ ಅಲ್ಲ, ನಂದೇನೋ ಇರ್ಬೋದು ಹಣೆ ಬರ ಅಂತ ಅಂದ್ಕೊಂಡು ನಾನು ಸುಮ್ಮನಾಗ್ತೀನಿ. ಯಾವತ್ತೂ ನಾನು ಅದು ವಿಷಯವಾಗಿ ನನಗೂ ಅದು ಆಗಬೇಕಿತ್ತು ಅನ್ನೋ ಒಂದು ನೋವಿತ್ತು, ಬಟ್ ಅದಕ್ಕೆ ನಮ್ಮ ಅಪ್ಪ ಅಮ್ಮ ಕಾರಣ ಅಂತ ನಾನು ಯಾವತ್ತೂ ಫೀಲ್ ಮಾಡಿಲ್ಲ. ಸೊ ಹಂಗಾಗಿ ಇವತ್ತು ನೋಡಿ, ನನಗೆ ಅವಾಗ ತಿನ್ಬೇಕು ಅಂತ ಎಷ್ಟು ಆಸೆ ಇರೋದು ಗೊತ್ತಾ? ಮನೇಲಿ ಏನೂ ಇರ್ತಿರ್ಲಿಲ್ಲ. ಅಲ್ಲಿ ಇಲ್ಲಿ ಯಾರಾದ್ರೂ ಮನೇಲಿ ಕರೆದ್ರೆ ಸಾಕು ಓಡೋಗಿ ತಿನ್ನೋದು, ಆ ಥರ ಪರಿಸ್ಥಿತಿ ಇತ್ತು. ಇವತ್ತು ಮನೇಲಿ ಎಲ್ಲ ಇದೆ, ಏನ್ ಬೇಕು ಈ ಸೆಕೆಂಡಲ್ಲೇ ನನ್ಗೆ ಇಂಥದ್ದು ಬೇಕು ಅಂದ್ರೆ ಅಂಥದ್ದು ಹೋಗಿ ತಿನ್ನೋಷ್ಟು ದೇವ್ರು ನನ್ಗೆ ಕೊಟ್ಟಿದ್ದಾನೆ. ಬಟ್ ಆದ್ರೂ ತಿನ್ನೋ ಶಕ್ತಿ ಈಗಿಲ್ಲ, ಅಷ್ಟೇ ವ್ಯತ್ಯಾಸ ಜೀವನ. ಸೊ ಅವತ್ತು ಕೊರಗಿದ್ರೆ ಏನೂ ಸಿಗ್ತಿರ್ಲಿಲ್ಲ. ಬಟ್ ನಾನು ಅವತ್ತು ಕಷ್ಟದಲ್ಲಿ ಇದ್ದಿದ್ದಕ್ಕೆ ಆ ದೇವ್ರು ಇವತ್ತು ನನ್ನ ಸುಖವಾಗಿಟ್ಟಿದ್ದಾನೆ ಅನ್ನೋದಕ್ಕೆ ಇದೆಲ್ಲಾನು ಒಂದು ಸಾಕ್ಷಿನೇ. ನೀವು ಅನ್ಕೋಬೋದು ಏನೋ ಒಂದು ಲಕ್ಷಕ್ಕೆ ತಗೊಂಡಿರೋ ಥರ ಬಿಲ್ಡಪ್ ಕೊಡ್ತಾ ಇದ್ದಾಳೆ ಅಂತ. ಬಟ್ ನಮ್ಮಂಥವ್ರಿಗೆ ಇದೇ 1 ಲಕ್ಷದಷ್ಟು ಬೆಲೆ ಬಾಳುವಂಥ ಸ್ಯಾರಿ. ಸೊ ತುಂಬ ಇಷ್ಟ ಆಯಿತು ನನಗೆ. ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದವ್ರಿಗೆ ಗೊತ್ತಿರುತ್ತೆ ಹಣದ ಬೆಲೆ. ಸುಮ್ಮನೆ ಏನೋ ಬರ್ತಿರುತ್ತೆ ದುಡ್ಡು, ಹೋಗಿ ಲಕ್ಷ 2 ಲಕ್ಷ ಆ ರೀತಿ ಸ್ಯಾರಿ ತಗೊಬರೋದೇನು ದೊಡ್ಡ ವಿಷಯ ಅಲ್ಲ. ಅದು ತಗೊಂತಾರೆ ಯಾರು ಅವರೆಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ವೈಫ್ಗಳಿಗೆ ಕೊಡಿಸ್ತಾರೆ, ಆ ಥರ ಅವ್ರಿಗೂ ಆದಾಯ ಇರುತ್ತೆ, ತಗೋತಾರೆ. ಕೆಲವರು ಏನು ಕಷ್ಟಪಡ್ದಿರಾನೆ ಇನ್ ಕೆಲವ್ರಿಗೆ ಹಂಗಂಗೆ ದುಡ್ಡು ಬರ್ತಿರುತ್ತೆ. ಸೊ ಅಂಥವ್ರಿಗೆ ಅದ್ರ ಬೆಲೆ ಗೊತ್ತಾಗಲ್ಲ, ಏನು ತಗೊಂಡಿದ್ದಾಳೆ ಅನ್ನೋ ಥರನೇ ಥಿಂಕ್ ಮಾಡ್ತಾರೆ. ಕಷ್ಟಪಟ್ಟು ದುಡ್ದು ತಗೊಂಡಿರೋರು ಯಾವತ್ತೂ ಹಂಗೆ ಥಿಂಕ್ ಮಾಡಲ್ಲ. ಸೊ ನನಗಿದೆ ದೊಡ್ಡದು. ಸೊ ಈ ಸ್ಯಾರಿ ನೋಡಿದ್ರಲ್ಲ, ಇಷ್ಟ ಆಯ್ತಲ್ಲ ನಿಮಗೆ? ತುಂಬ ಚೆನ್ನಾಗಿದೆ, ನಂಗಂತೂ ತುಂಬ ಇಷ್ಟ ಆಯಿತು. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದು ಒಂದು ಕಾಸ್ಟ್ಲಿ ಸ್ಯಾರಿ. ಆಮೇಲೆ ದೇವ್ರ ಗುಡ್ಸೋಕ್ಕೆ ಅಂತ ಒಂದು ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದು ಇದೆ, ತೋರಿಸ್ತೀನಿ ರೀ. ಸೊ ಇದು ಬಂದು ಲಕ್ಷ್ಮಿ ಗುಡ್ಸೋಕ್ಕೆ ಅಂತ ತಗೊಂಡಿದ್ದೀನಿ ನೋಡಿ. ಇದು ಒಂಥರ ಸಿಲ್ಕ್ ಸ್ಯಾರಿನೇ ಬಟ್ಟೆ, ಬಟ್ ತುಂಬ ಚೆನ್ನಾಗಿದೆ. ಇದು ನಮ್ಮ ಅತ್ತೆಗೊಂದು ತೊಗೊಂಡೆ, ನನಗೂ ಒಂದಿರಲಿ, ನನಗೂ ಇಷ್ಟ ಆಯ್ತು, ಇದು ತುಂಬ ಇಷ್ಟ ಆಯ್ತು ಸ್ಯಾರಿ. ಈ ಟೆಂಪಲ್ಗೆಲ್ಲ ಹೋಗ್ಬೇಕು ಅಂದರೆ ಆ ಥರ ಟೈಮಲ್ಲೆಲ್ಲ ಉಟ್ಕೊಳಕ್ಕೆ ಬಾರ್ಡ್ರ್ ಇದೆ, ಬಟ್ ಒಂಥರ ಸಾಫ್ಟ್ ಇದೆ, ನಂಗೆ ತುಂಬ ಇಷ್ಟ ಆಯ್ತು. ಇದು ಎಷ್ಟಿರ್ಬೋದು ಹೇಳಿ? ಇಲ್ಲಿ ಬೆಂಗಳೂರಲ್ಲಾದರೆ ಇದಕ್ಕೆ 1000 ರುಪೀಸ್ ಕಮ್ಮಿ ಮಾರ್ಕೆಟಲ್ಲೂ ಕೊಡಲ್ಲ. ಲಾಸ್ಟ್ ಅಂದರೆ ಒಂದು 850 ಲಾಸ್ಟ್ ಅಂತಾರೆ ಇದಕ್ಕೆ, ಅದಕ್ಕೆ ಕಮ್ಮಿ ಅಂತೂ ಕೊಡೋದೇ ಇಲ್ಲ. ಸೊ ಇದು ಬಂದು ಮೈಸೂರಲ್ಲಿ ಅಲ್ಲಿ ಕರ್ನಾಟಕ ಸಿಲ್ಕಲ್ಲಿ ಇದು 540 ರುಪೀಸ್ ಆಫರಲ್ಲಿ. ಸೊ ತುಂಬ ಇಷ್ಟ ಆಯ್ತು. ಇದನ್ನ 3 ಸ್ಯಾರಿ ತೊಗೊಂಡ್ವಿ, ಒಂದು ನಮ್ಮ ಅಕ್ಕಗೆ, ಒಂದು ನಮ್ಮ ಅತ್ತೆಗೆ, ಒಂದು ನನಗೆ. ಇದು ದೇವ್ರಿಗೆ ಗುಡ್ಸಿದ್ಮೇಲೆ ಇನ್ನೇನು ನಾವೇ ಉಟ್ಕೋಬೋದಲ್ವಾ. ಬ್ಲೌಸ್ ಎಲ್ಲ ಕಟ್ ಮಾಡಿ ಎತ್ತಿಡಬೇಕು. ಇದು 540 ರುಪೀಸ್. ಇದರಲ್ಲೂ ಇತ್ತು ಟ್ಯಾಗು, ಕಿತ್ತಾಕಿರ್ಬೇಕು ನಮ್ಮ ಅಕ್ಕ ನೋಡ್ತಾ ಇದ್ಲೆಲ್ಲ ಓಪನ್ ಮಾಡಿ ತೆಗ್ದಾಕಿರ್ಬೇಕು. ಇದು 540. ಕಡಿಮೆದೇನು ನಾವು ಟ್ಯಾಗ್ ತೋರಿಸೋ ಅವಶ್ಯಕತೆ ಇಲ್ಲ ಬಿಡಿ, ಬಿಲ್ಡಪ್ ಕೊಟ್ಟು ಜಾಸ್ತಿ ಕಡಿಮೆ ದುಡ್ಡಲ್ಲಿ ತಂದು ಜಾಸ್ತಿ ದುಡ್ಡು ಹೇಳ್ತಾ ಇದ್ದಾಳೆ ಅನ್ಕೋತೀರಾ ಅಂತ ಅದ್ರದ್ದು ಹಂಗೆ ಇಟ್ಟಿದ್ದೆ. ಸೊ ಅದನ್ನು ತೆಗಿಬೇಕೀಗ ವಿಡಿಯೋ ಎಲ್ಲ ಮಾಡಿದ್ಮೇಲೆ. ಇದು ಏನು ಅಂದರೆ ಎಲ್ಲ ಸ್ಯಾರಿದು ಟ್ಯಾಗ್ ನಾವು ಕೊಡೋರ್ದೆಲ್ಲ ಹೇಳೋದು ಬೇಡ ಎಷ್ಟು ಏನು ಅಂತ, ಆದರೆ ಒಂದೇ ರೇಂಜಲ್ಲಿ ಕಲರ್ ಬೇರೆ ಬೇರೆ ತಂದಿರೋದು ನಾನು. ಹಂಗಾಗಿ ನಾನು ಅದನ್ನೆಲ್ಲ ತೆಗ್ದಾಕ್ದೆ ಅವತ್ತೆ ಕರೆಕ್ಟ್. ಅದ್ರ ನೆಕ್ಸ್ಟ್ ಡೇ ನೋಡಿದ್ವಲ್ಲ ಬೆಳಗ್ಗೆ ಎದ್ದು, ಅವಾಗೆಲ್ಲ ಟ್ಯಾಗ್ಗಳು ಕಿತ್ತಾಕಿದ್ದೀನಿ. ಸೊ ಇದು ಬರೀ 540 ರುಪೀಸ್. ಚೆನ್ನಾಗಿದೆ ಅಲ್ಲ? ಇದಕ್ಕೆ ಬ್ಲೌಸ್ ಬಂದು ಈ ಥರ ಬಂದಿದೆ. ನೀವು ಹೊಲ್ಸ್ಕೊಂಡ್ರೆ ಎಲ್ಲ ಸ್ಯಾರಿಗೂ ಆಗುತ್ತೆ. ಇದು ಬಂದು ಪಲ್ಲು, ಇದು ಬಂದು ಬ್ಲೌಸ್ ನೋಡಿ ಈ ಥರ ಇದೆ. ಅಲ್ಲಿ ಗೋಲ್ಡನ್ನಲ್ಲಿ ಮಧ್ಯ ಮಧ್ಯ ಇದಿದೆ. ಇದು ಬಂದು ಪಲ್ಲಿಂಗಿದೆ. ಸೊ ಇದನ್ನೇ ದೇವ್ರಿಗೆ ಗುಡ್ಸೋದು ಚೆನ್ನಾಗಿ ಕಾಣುತ್ತೆ, ಬ್ಲೂ ಎದ್ದು. ಸೊ ಹಂಗಾಗಿ ಇದನ್ನು ತಗೊಂಡೆ.
ಇನ್ನು ಕೊಡೋರ್ಗೆ ತೊಗೊಂಬಂದಿದ್ದೀನಿ 6, 7, ಟೋಟಲ್ ಆಗಿ 7 ರೇಷ್ಮೆ ಸ್ಯಾರಿ ತೊಗೊಂಡಿದ್ದು ಕೊಡೋರ್ಗೆ. ಒಂದು ನಮ್ಮ ಹಸ್ಬೆಂಡ್ ತಂಗಿಗೆ, ಈಗ ಗೌರಿ ಹಬ್ಬದಲ್ಲಿ ನಮ್ಮ ಕಡೆ ಎಲ್ಲ ಬಾಗ್ನ ಕೊಡ್ತಾರೆ ತಂಗಿಗೆ ಅಂತ. ಸೊ ಅದನ್ನ ಮಾಡ್ಕೊಂಬಂದಿದ್ದೀವಲ್ಲ, ವರ್ಷ ವರ್ಷ ತಪ್ಪಿಸ್ಬಾರ್ದು ಅದನ್ನ. ಮನೆ ಹೆಣ್ಮಕ್ಳಿಗೆ ವರ್ಷಕ್ಕೊಂದು ಸೀರೆ ಕೊಡ್ಸಿದ್ರೆ ಅಣ್ಣಂದೇನು ಕರಗಲ್ಲ. ಸೊ ಹಂಗಾಗಿ ನಮ್ಮ ಹಸ್ಬೆಂಡ್ಗೆ ಅದೆಲ್ಲ ಏನೂ ಇಲ್ಲ ಮೈಂಡಲ್ಲಿ, ಕೊಡಿಸ್ಬೇಕು ಮಾಡಬೇಕು ಅಂತ. ಸೊ ನಾನೇ ಫೋರ್ಸ್ ಮಾಡಿ ಕೊಡಿಸ್ಬೇಕು ಅವ್ರಿಗೆ. ಅಂದರೆ ಹೇಳಿದ್ರೆ ಮಾಡ್ತಾರೆ, ಹಿಂಗೆ ಮಾಡಬೇಕು ರೀ, ಹಿಂಗಿದೆ ಸಂಪ್ರದಾಯ ಅಂದರೆ ಹೌದಾ ಮಾಡೋಣ ಅಂತಾರೆ. ಅವ್ರಿಗೇನು ಅಷ್ಟು ಗೊತ್ತಿಲ್ಲ. ಸೊ ಹಂಗಾಗಿ ನಮ್ಮ ನಾದ್ನಿಗೊಂದು ಈ ಇದರಲ್ಲೇ ರೇಷ್ಮೆ ಸ್ಯಾರಿಲೇ ತಗೊಂಡೆ. ಬಟ್ ಅವ್ರದ್ದು ಸ್ವಲ್ಪ ಕಾಸ್ಟ್ಲಿ. ಇವ್ರಿಗೆ ಕೊಡೋರ್ದೆಲ್ಲ ಅದಕ್ಕಿಂತ ಸ್ವಲ್ಪ ಒಂದು 500 ಸಮಥಿಂಗಲ್ಲಿ ಹೆಚ್ಚು ಕಮ್ಮಿ ಇದೆ ಅಷ್ಟೇ. ಎಷ್ಟು ಅಂತ ನಾನು ಹೇಳಲ್ಲ, ಬಟ್ ಗೆಸ್ ಮಾಡಿ ನೀವೇನೆ. ಇದ್ರದ್ದು MRP rate ಹೇಳ್ತೀನಿ ಎಷ್ಟಿದೆ ಅಂತ. ಎಷ್ಟು 30% ಡಿಸ್ಕೌಂಟ್ ಇದೆ ಇದು ನಾವು ತೊಗೊಂಡಿರೋದು. ಇದು ಎಷ್ಟು ನಾವು 50% ನಾವು ಯಾವುದು ತೊಗೊಳ್ಳಿಲ್ಲ. 50ಗೆ 50% ಸ್ಯಾರಿ ಅಷ್ಟು ಇದು ಕ್ಲಾತು ಚೆನ್ನಾಗಿರಲಿಲ್ಲ ರೇಷ್ಮೆ ಸ್ಯಾರಿದು. ಅದು ಸ್ವಲ್ಪ ಕಡಿಮೆ ಕ್ವಾಲಿಟಿ ಇದ್ದಂಗಿತ್ತು. ಕೊಡೋದು ಕೊಡ್ತೀವಿ, ಇನ್ನೊಂದು ಸಾವಿರದಲ್ಲಿ ಮುಖ ನೋಡಿ ಯಾಕೆ ಇದು ಮಾಡೋದು. ಅರಿಶಿನ ಕುಂಕುಮಕ್ಕೆ ಅಂದರೆ ಅದೊಂಥರ ದೇವ್ರಿಗೆ ಕರೆದ್ಬಿಟ್ಟು ಕೊಡೋ ಥರನೇ ಅದು ಫೀಲ್ ಆಗ್ತಿರುತ್ತೆ ನಮಗೆ ಪೂಜೆ ಮಾಡಿದಾಗ, ಮನ್ಸಾರೆ ಪೂಜೆ ಮಾಡ್ತೀವಿ ಅಂದಾಗ. ಸೊ ಹಂಗಾಗಿ ಚೆನ್ನಾಗಿರೋದೇ ಥರನ ಅಂತ ಹೇಳ್ಬಿಟ್ಟು 30% ಡಿಸ್ಕೌಂಟಲ್ಲಿ ತೊಗೊಂಬಂದಿದ್ದು. 30%ಅಲ್ಲಿ ಎಲ್ಲನೂ 30%. ನಿಮಗೆ ತೋರಿಸ್ತೀನಿ ಒಂದೊಂದೇ ಸ್ಯಾರಿ ನೋಡಿ. ಇದು ರೇಷ್ಮೆ ಸ್ಯಾರಿನೇ. ಇದು MRP rate ಬಂದು 5 ಎಲ್ಲ ಒಂದು 5, 5200, 4800 ಆ ಥರ ರೇಂಜಲ್ಲೇ 30% ಡಿಸ್ಕೌಂಟು. ಅವಾಗ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟಾಗಿರುತ್ತೆ ಅದು ಅಂತ. ಬಟ್ ಈ ರೇಷ್ಮೆ ಸ್ಯಾರಿಲಿ ಏನು ಗೊತ್ತಾ, ಈ ನೇಯ್ಬೇಕಾದ್ರೆ ಅಲ್ಲಲ್ಲೇ ಇದಾಗುತ್ತಲ್ಲ, ಅದೊಂದು ಬೇಜಾರಷ್ಟೇ. ಇದಕ್ಕೆ ನೋಡಿ ಬ್ಲೌಸ್ ಈ ಥರ ಬಂದಿದೆ. ಸೊ ಸ್ಯಾರಿ ಹಿಂಗಿದೆ. ಇದರಲ್ಲೇ 2 ಕಲರ್ ತಂದಿದ್ದೀನಿ, ಬಾರ್ಡ್ರು ಮಾತ್ರ ಚೇಂಜು, ಕಲರ್ ಒಂದೇನೆ ಇರೋದು. 2 ತಂದಿದ್ದೀನಿ. ಇದು ಬ್ಲೂ ಶೇಡು, ಇದು ಪಿಂಕ್ ಶೇಡ್ ಅಷ್ಟೆ, ಒಂದೇ ಥರ ಕಲರ್ ಬೇರೆ. ಸೊ ಇದೆಲ್ಲಾನು 30%. ಎಲ್ಲ ಓಪನ್ ಮಾಡಿದ್ರೆ ಮತ್ತೆ ಮಡ್ಚಿಡೋದು ಕಷ್ಟ ಅಂತ ನಾನು ಹಿಂಗೆ ತೋರಿಸ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಇದು ಬ್ಲೌಸು, ಬಾರ್ಡ್ರ್ ಕಲರೇ ಬ್ಲೌಸ್ ಬಂದಿದೆ. ಸೊ ಹಂಗೇನೆ ರೇಷ್ಮೆ ಸ್ಯಾರಿದಲ್ಲಿ ಈ ಥರ ಬ್ಲೌಸಿಗೆ ಈ ಥರ ಇರುತ್ತೆ ನೋಡಿ, ನೇಯ್ದಿರೋದು ಅಲ್ಲೇ ಬಿಟ್ಟು ಹಿಂಗೆ ಮಾಡಿರ್ತಾರೆ. ಸೊ ಇದೊಂದು, ಇದರಲ್ಲೇ ಪಿಂಕ್ ಇದೆಯಲ್ಲ ಅದನ್ನು ತೋರಿಸ್ತೀನಿ. ಇದು ಬಂದು ಪಿಂಕ್ ನೋಡಿ, ಈ ಥರ ಇದೆ.
ಇದು ಸೆರಗು, ಬ್ಲೌಸ್ ಈ ಥರ ಪ್ಲೈನ್ ಬಂದಿದೆ. ವರ್ಕ್ ಮಾಡಿಸಿ ಹಾಕೊಳಂಗಿದ್ರೆ ಹಾಕ್ಕೋಬೋದು, ಇಲ್ಲ ಹಂಗೇನೋ ಹಾಕೊಳಂಗಿದ್ರೆ ಹಾಕ್ಕೋಬೋದು. ಅವ್ರಿಗೆ ಬಿಟ್ಟಿದ್ದು. ಇದೆಲ್ಲ ಬ್ಲೌಸ್ ಕಟ್ ಮಾಡಿ ಎತ್ತಿಡಬೇಕು. ಹಂಗೆ ಸೀರೆ ಸಮೇತ ಹಂಗೆ ಕೊಡಬಾರ್ದಂತೆ, ಬ್ಲೌಸ್ ಕಟ್ ಮಾಡಿನೇ ಕೊಡಬೇಕಂತೆ. ಬಂದು ರೆಡ್, ಮೆರೂನ್ ಮಿಕ್ಸ್ ರೆಡ್, ಅದಕ್ಕೆ ಗ್ರೀನ್ ಬಾರ್ಡ್ರ್ ಬಂದಿದೆ. ಇದೇ ಥರ ಸ್ಯಾರಿ ಆರೆಂಜಲ್ಲಿ ನನ್ನ ಹತ್ರ ಇದೆ. ಗ್ರೀನ್ ಸೇಮ್ ಬಾರ್ಡ್ರ್ ಬಂದಿದೆ, ಆರೆಂಜ್ ಹಿಂಗೆ ಲೈನ್ ಲೈನ್ ಬಂದಿದೆ. ಆ ಥರದ್ದೇ ನಮ್ಮ ನಾದಿನಿಗೆ ಕೊಡಿಸಿದ್ದು ನಾನು. ಇದು ಈ ಥರ ಬ್ಲೌಸ್ ಪಾಚಿ ಗ್ರೀನ್ ಪ್ಲೈನಲ್ಲಿ. ಇದು ಸೆರಗು, ಪಲ್ಲು ಅಂತಾರಲ್ಲ ಸೆರಗದು. ಇದು ಬಂದು ಬ್ಲೌಸ್ ಪ್ಲೈನ್. ಸೊ ಇದು ಬ್ಲೂ ಸ್ಯಾರಿ, ಇದಕ್ಕೆ ಗ್ರೀನ್ ಬಾರ್ಡ್ರ್ ಬಂದಿದೆ. ಅದೇ ಮಾಮೂಲಿ ಅದರಲ್ಲಿ ಹೆಂಗೆ ತೋರಿಸಿದ್ನೆ ಹಂಗೇನೆ ಇದನ್ನು. ಬ್ಲೌಸು ಗ್ರೀನ್ ಬಂದಿರುತ್ತೆ ಅಷ್ಟೆ. ಗ್ರೀನೇ ನೋಡಿ, ಗ್ರೀನು. ಇದು ಪ್ಲೈನ್ ಬಂದು ಬ್ಲೌಸು, ಇದು ಪಲ್ಲು. ಕಲರ್ ಇದು ಚೆನ್ನಾಗಿದೆಯಾ? ಇದು ನೋಡಿ ಈ ಥರ ಇದು ರೆಡ್ ಅಲ್ಲ, ಪಿಂಕ್, ಒಂಥರ ಪಿಂಕ್ ಇದು. ಇದು ಫೋಟೋದಲ್ಲಿ ರೆಡ್ ಥರ ಕಾಣಿಸುತ್ತೆ. ಇದು ಹೊಲ್ಸ್ಕೊಂಡ್ರೆ ಯಾವಾಗ ಬೇಕಾದರೂ ಯಾವ ಸ್ಯಾರಿಗೆ ಬೇಕಾದರೂ ಬ್ಲೌಸ್ ಹಾಕೋಬೋದು. ಇದು ನಮ್ಮ ಅಕ್ಕ ನನಗಿಲ್ಲಿ ಅಂತ ಅವಳೇ ಇಷ್ಟಪಟ್ಟು ತೊಗೊಂಡಿದ್ದಾಳೆ, ಅವಳಿಗೆ ಅಂತ ತಂದಿರೋದು ಇದು. ಅರ್ಶಿನ ಕುಂಕುಮಕ್ಕೆ ಅವಳನ್ನೂ ಕರೆದಿದ್ದೀನಿ. ಸೊ ಸ್ಯಾರಿ ತೊಗೊಳಕ್ಕೆ ಅವಳು ಬಂದಿದ್ಲಲ್ಲ, ಅವಳು ನಂಗೆ ಇದಿರಲಿ ಅಂತ ಅವಳೇ ಚೂಸ್ ಮಾಡಿದ ಕಲರ್ ಇದು. ಈ ಥರ ಅಲ್ಲಲ್ಲೇ ಈ ಥರ ಫ್ಲವರ್ ಬಂದಿದೆ ಸ್ಯಾರಿಗೆ, ಈ ಕಲರ್ ಇದೆ, ಒಂಥರ ಗ್ರೀನ್ ಮಿಕ್ಸ್ ಕ್ರೀಮ್ ಇದು. ಈ ಕಲರು ಬಾರ್ಡ್ರ್ ಮತ್ತು ಬ್ಲೌಸ್ ಬಂದಿದೆ. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವರಿಗೆ ನಮ್ಮ ಹಸ್ಬೆಂಡ್ 5 ವರ್ಷದಿಂದ ಹೇಳಿದರು, ಒಂದು ಗಿಫ್ಟ್ ಕೊಡಿಸ್ತೀನಿ ಏನಾದರೂ ಸ್ಯಾರಿ, ರೇಷ್ಮೆ ಸ್ಯಾರಿ ಆ ಥರ ಏನಾದರೂ ಅಂತ. ಸೊ ನಾವು ಕೊಡಿಸ್ಬೇಕಿತ್ತು, ಅವಾಗಿಂದ ಕೊಡಿಸಿರ್ಲಿಲ್ಲ. ಅವ್ರು ಮೊನ್ನೆ ನಮ್ಮ ಮನೆಗೆ ಬಂದಾಗ ಹೇಳ್ತಾಯಿದ್ರು, ಅಂದರೆ ಅವರು ನನಗೆ ಬೇಕು ಸ್ಯಾರಿ ಅಂತ ಏನು ಕೇಳಲಿಲ್ಲ. ಸೊ ಈ ಥರ ನನ್ನ ಸ್ಯಾರಿಗಳೆಲ್ಲ ನೋಡಿದ್ರಲ್ಲ, ಹಿಂಗೆ ಅದು ತಂದಿದ್ದೆ ಒಂದ್ಸಲ ಮೈಸೂರಲ್ಲಿ ಇನ್ನಲ್ಲ, ಆ ಸ್ಯಾರಿ ನೋಡಿದ್ರೆ ತುಂಬ ಚೆನ್ನಾಗಿದೆ, ನನಗೊಂದು ಈ ಥರ ಕಲರ್ ಕಾಂಬಿನೇಷನ್ ತೊಗೊಂಬಂದು ಕೊಡು, ದುಡ್ಡು ಕೊಡ್ತೀನಿ ಅಂತಲೇ ಹೇಳಿದರು ಅವರು. ಸೊ ಹೆಂಗೂ ನಾವು ಕೊಡ್ಸಿರ್ಲಿಲ್ವಲ್ಲ, ನಮ್ಮ ಹಸ್ಬೆಂಡು ನಾನು ಹೇಳಿದ್ದೆ ಕೊಡ್ಸೋಕ್ಕಾಗಿರಲಿಲ್ಲ. ಸೊ ತೊಗೊಂಬಿಡು ಇನ್ನೇನು ಇದೊಂದಕ್ಕೆ, ಅವತ್ತು ಅವ್ರನ್ನೂ ಕರೆದ್ಬಿಟ್ಟು ಅರಶಿನ ಕುಂಕುಮ ಕೊಟ್ಬಿಟ್ಟು ಕೊಟ್ಬಿಡು ಅಂತ ಅಂದರು. ಸೊ ಹಂಗಾಗಿ ಅವ್ರು ಕೇಳಿದ್ದೆ ಕಲರ್ ಇದು ತಂದಿದ್ದೀನಿ.
ನೋಡಿ, ಇದಕ್ಕೆ ಈ ಥರ ಬ್ಲೌಸು ಗ್ರೀನ್, ಈ ಥರ ಗ್ರೀನು, ಇದು ಪಲ್ಲು ಈ ಥರ ಬಂದಿದೆ. ಇದು ಒಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಇದು. ಸೊ ಇಷ್ಟು ಸ್ಯಾರೀಸು. ಅದು ನಮ್ಮ ಅಕ್ಕಂದು ಇದರಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ.
ಹಾಯ್ ಗಾಯ್ಸ್, ನಮ್ಮಮ್ಮ ಮೈಸೂರಿಂದ ತಂದಿರೋ ಸೀರೆನ ರಿವೀಲ್ ಮಾಡ್ತಿದ್ದಾರೆ. ನಮ್ಮಮ್ಮ ಜೊತೆಗೆ ಶೀರೋ ಕೂಡ ನಿಮಗೆ ಸ್ಯಾರಿ ಹೆಂಗಿದೆ ಅಂತ ತೋರಿಸುತ್ತೆ. ಅಂಟಿಲ್ then ಯಾರ್ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದು ನೋಡಿ, ಗೋಲ್ಡನ್ ಸ್ಯಾರಿ ಈ ಥರ ಇದೆ. ಫುಲ್ ಅಥೆಂಟಿಕ್ಕಾಗಿ ಕಾಣಿಸುತ್ತೆ. ನೀವೇನಾದರೂ ಗ್ರ್ಯಾಂಡ್ ಬ್ಲೌಸ್ ಹೊಲ್ಸ್ಬಿಟ್ಟು ಹೊಲ್ಸ್ಕೊಂಡು ಹೋದರೆ, ಇದಕ್ಕೆ ಹಾಕೊಂಡ್ರೆ ಮಸ್ತಾಗೈತೆ ನೋಡಿ. ಫುಲ್ ಬಿಚ್ಚಲ್ವಾ? ಮಡ್ಚೋದು ಯಾರು ಅಂತ ನಮ್ಮಮ್ಮ ಫುಲ್ ಬಿಚ್ಚಲ್ವಂತೆ. So adjust guys, please. Full ತೋರಿಸು, ಮೇಲೆ ತಕ ಎತ್ತಿ. ಹಾಂ, ಬ್ಲೌಸ್ ಯಾವ ಥರ ಬಂದಿದೆ ತೋರಿಸು. ಬ್ಲೌಸ್ ಹಿಂಗೆ ಬಂದಿದೆ ಗೈಸ್. ಸೆರ್ಗ ಬ್ಲೌಸ್ ಈ ಥರ ಇದೆ, ನೋಡ್ಕೊಳ್ಳಿ. ಬ್ಲೌಸ್ ಹಿಂಗಿದೆ.
ಇದಕ್ಕೆ ಯಾವ ಕಲರ್ ಬೇಕಾದ್ರೂ.
ಇದಕ್ಕೆ ರೆಡ್ ಫುಲ್ ವರ್ಕ್ ಮಾಡಿಸಿ, ಗ್ರೀನ್, ಪಿಂಕ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ.
ರೆಡ್, ಗ್ರೀನ್, ಪಿಂಕ್ ಯಾವ್ದಾದ್ರೂ ಆಯ್ತು, ಎನಿ ಕಲರ್.
ಪಿಂಕಿಗೆ ನೋಡಿ ಗೈಸ್, ನಮ್ಮ ಅಮ್ಮಗೆ ಪಿಂಕ್ ರಿಫ್ಲೆಕ್ಟ್ ಆಗ್ತಿದೆಯಲ್ಲ, ಅಷ್ಟು ಚೆನ್ನಾಗಿಲ್ಲ ಅದು pink.
Dark.
Dark red, dark green ಅಂದರೆ ಮಸ್ತ್ಗಿರುತ್ತೆ. This is one more saree.
Amount ಹೇಳ್ಬೇಕಿಲ್ಲ ಅದಕ್ಕೆ.
That is 11,225. ಅದಕ್ಕೆ ಆ ಗೋಲ್ಡ್ ಸ್ಯಾರಿಗೆ ಆಷಾಢ ಆಫರ್ ನಡೀತಾ ಇದೆ, ಸೊ ಅದ್ರಲ್ಲಿ ಡಿಸ್ಕೌಂಟ್ ಸಿಕ್ಕಿದೆ.
ಇದು ನೋಡಿ.
And then this is one more saree. This ಇದು ಕ್ಯಾಮ್ರಾದಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಿದೆ. ಕ್ಯಾಮ್ರಾ ಜಸ್ಟಿಫೈ ಮಾಡ್ತಿಲ್ಲ ಅದನ್ನ, ಬಟ್ ಅದು ರಿಯಲ್ ಆಗಿ ನೋಡೋಕೆ ಚೆನ್ನಾಗಿದೆ. ಬ್ಲೌಸ್ ಇದು, ಇದು ಬ್ಲೌಸ್.
ಹಾ, ಇದು.
ಇದು ನೋಡಿ, ಈ ಥರ ಇದೆ. Wear it on your shoulders. Current ಹೋಯ್ತು ಒಂದು ಸೊಲ್ಲಡ್ಗ.
ಸ್ಯಾರಿ ಕಾಣಿಸ್ತಾ ಇದೆಯಾ?
Wait, I'll on flash. Mummy ಚೆನ್ನಾಗಿ ಬರ್ತಾ ಇಲ್ಲ.
ಆಚೆ ಬಾ. ನೀನ್.
ಈಗ ತುಂಬ ತುಂಬ ಇರು, ತುಂಬ ಡಿಸ್ಟರ್ಬೆನ್ಸ್ ಇದೆ ಇವಾಗ, ಯಾಕಂದ್ರೆ ಆಚೆ ಬಂದ್ವಿ, ನಮ್ಮ ಮನೇಲಿ ಕರೆಂಟ್ ಹೋಗ್ಬಿಟ್ಟಿತ್ತು. ಅವ್ರು ವಾಯ್ಸ್ ಓವರ್ ಕೊಟ್ಕೊಂತಾರೆ ಬಿಡಿ. ಈ ಥರ ಕಾಣಿಸ್ತಾ ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ. ಇದು ಮಾತ್ರ ಅಥೆಂಟಿಕ್ ಆಗಿದೆ, ಚೆನ್ನಾಗಿದೆ.
ಅದು 9.
ಅದ್ರ ಪ್ರೈಸ್ ಬಂದ್ಬಿಟ್ಟು ಸಮಥಿಂಗ್ 900 ರುಪೀಸು.
ಅದು 8.
ಅದು ಆಷಾಢ ಆಫರಲ್ಲಿ ಡಿಸ್ಕೌಂಟ್ ಸಿಕ್ಕಿರೋದು. ಅದು ಸಖತ್ತಾಗಿದೆ. ಇದು ಒಂದು ಸಿಂಪಲ್ ಸ್ಯಾರಿ, ಕಡಿಮೆ ರೇಟ್ದು, ಬಟ್ ಇದು ಚೆನ್ನಾಗಿದೆ. ಒಂಥರ ಕಾಟನ್ ರೇಷ್ಮೆ ಅಂತಾರಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿದೆ. Show, this is blouse. ಇದು blouse. Wear it on your shoulders.
ಬ್ಲೌಸ್ ನೋಡಿ, ಶೋಲ್ಡರ್ ಮೇಲೆ ಹಾಕು. ಈ ತರ ಕಾಣಿಸುತ್ತೆ. ಡನ್. ಇದೇ ನಮ್ಮ ಸ್ಯಾರಿ, ಏನು ಸ್ಯಾರಿ ಬ್ಲಾಗ್ಸ್ ಕಲೆಕ್ಷನ್ಸ್ ಇದು.
ಕಲೆಕ್ಷನ್ ಮಾಡಿ.
Sari Ashadha collections of sari ಇದು. ನಿಮ್ಗೆ ಯಾರಿಗಾರು ಬೇಕಂದ್ರೆ ಆಷಾಢ ಆಫರ್ಸ್ ನಡೀತಿದೆ, ಬೇಗ ಬೇಗ ಹೋಗಿ ತಗೊಳ್ಳಿ, ದುಡ್ಡು ಖರ್ಚು ಮಾಡ್ಕೊಳ್ಳಿ. Bye friends.
So ಈ ಸ್ಯಾರಿ ನೋಡಿ, ನಮ್ಮ ಅಕ್ಕ ಇಷ್ಟು 3 ಸ್ಯಾರಿ ತೊಗೊಂಡ್ಲು. ಇದು ಬರೀ 940 ರುಪೀಸ್ದು 870 ರುಪೀಸ್ಗೇನೋ ಸಿಕ್ತು ಇದು ಆಷಾಢ ಆಫರ್ ಅಂತ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಬಾರ್ಡ್ರ್ ಎಲ್ಲ ಬಾರ್ಡ್ರ್ ಸ್ಯಾರಿ ಅಂದರೆ ಎಲ್ಲ ರೇಷ್ಮೆ ಸೀರೆ ಥರನೇ ಕಾಣುತ್ತೆ. ಬಟ್ ನೀವು ನೋಡಿ ತೊಗೋಬೇಕಷ್ಟೇ, ಮೋಸ ಹೋಗಬೇಡಿ ಅಷ್ಟೇ. ಎಲ್ಲೋದ್ರೂ ನೋಡಿ ನಿಧಾನಕ್ಕೆ 6 ಮೀಟ್ರ್ವರೆಗೂ ಇದೆಯಾ ಸ್ಯಾರಿ, ಮತ್ತು ಹೇಗಿದೆ ಕ್ವಾಲಿಟಿ, ಸ್ಮೂತಾಗಿದೆಯಾ ಸ್ಯಾರಿ, ರಫ್ ಇದೆಯಾ ಎಲ್ಲ ನೋಡಿ ತಗೊಳ್ಳಿ, ಯಾಮಾರಬೇಡಿ ಅಷ್ಟೇ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು 3 ದಿನದ ವಿಡಿಯೋ ಹಂಗಂಗೆ ಅಟ್ಯಾಚ್ ಆಗಿದೆ ಇದು. ನೆಕ್ಸ್ಟ್ ಡೇ ಇದ್ರ ಹಿಂದಿನ ದಿವಸದ ಮಾಡಿಲ್ಲ, ಯಾಕಂದರೆ ಮಾರ್ಕೆಟ್ಗೆ ಹೋಗ್ಬಿಟ್ನಲ್ಲ. ಸೊ ಆವಾಗ ಮಾರ್ಕೆಟಲ್ಲೆಲ್ಲ ಜನ, ಅಯ್ಯೋ ದೇವ್ರೇ, ಮಳೆ ಬೇರೆ ಬಂದ್ಬಿಡ್ತಾ, ಸಿಕ್ಕಾಬಟ್ಟೆ ಕೊಚ್ಚೆ ಮಳೆ ಬಂದು ಸ್ನಾನ ಮಾಡಿದ್ದೀನಿ ನಾನು. ಫುಲ್ ಬಟ್ಟೆ ಎಲ್ಲ ಬಟ್ಟೆಗೆಲ್ಲ ಕೊಚ್ಚೆ ಆಗ್ಬಿಟ್ಟಿತ್ತು. ಸೊ ಬರ್ತಾ ಆಟೋದಲ್ಲೇ ಬಂದ್ಬಿಟ್ಟು, ಇಷ್ಟೆಲ್ಲ ಲಗೇಜ್ ಇಟ್ಕೊ ಬರೋಕ್ಕಾಗಲ್ವಲ್ಲ, ಬರ್ತಾ ಆಟೋದಲ್ಲಿ ಬಂದ್ವಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಹೀಗೇನೆ. ಅವತ್ತೇನೇನು ಪೂಜೆ ದಿವಸ ಹೆಂಗಿರುತ್ತೆ, ಯಾವ ಥರ ಮಾಡ್ತೀವಿ ನಾವು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you very much ಎಲ್ರಿಗೂ.